ಆತ್ಮೀಯ ರೈತ ಬಂದವರಿಗೆ ನಮಸ್ಕಾರ ನಾವು ಕೆರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇದು ಚಿಕ್ಕನಹಳ್ಳಿ ಗ್ರಾಮದಲ್ಲಿ ತೋಟದಲ್ಲಿ ತೋಟದಲ್ಲಿದ್ದೀವಿ ಅವರು ನಮ್ಮ ಕೆರನ್ ತಂತ್ರಜ್ಞಾನ ಮತ್ತು ಮಾಹಿತಿ ಪಡ್ಕೊಂಡು ಈಗ ಅಡಿಕೆ ತೋಟವನ್ನು ಮಾಡಿದ್ದಾರೆ ಅವ್ರಿಗೆ ಏನು ಅನಿಸಿದೆ ಅನ್ನೋದು ಅವ್ರ ಬಾಯಲ್ಲಿ ಒಂದು ಎರಡು ಮಾತನಾಡ್ತಾ ನಮಸ್ಕಾರ ನಮಸ್ಕಾರ ನಿಮ್ಮದು ಹೆಸರು ನಮ್ಮ ಹೆಸರು ಶಂಕರ್ ಅಂತ ಕೆ ಎಚ್ ಶಂಕರ್ ಹೊಸ ಚಿಕ್ಕನಹಳ್ಳಿ ದಾವಣಗೆರೆ ತಾಲೂಕು ಜಿಲ್ಲೆ ಕೆರನ್ ಔಷಧಿ ಹಾಕಿದ್ದೇವೆ ಲಾಸ್ಟ್ ಟೈಮು ಸೆಪ್ಟೆಂಬರ್ ತಿಂಗಳು ಆಮೇಲೆ ಲಾಸ್ಟ್ ಡಿಸೆಂಬರ್ನಾಗ ಒಂದು ಟೈಮ್ ಎರಡು ಟೈಮ್ ಹಾಕಿದ್ದೇವೆ ನೆಕ್ಸ್ಟ್ ಹಾಕ್ಬೇಕಂದ್ರೆ ಅಷ್ಟೊತ್ತಿಗೆ ಇದೇನು ಕೊರೋನಾ ಬಂದು ಲಾಕ್ಡೌನ್ ಆಗಿ ಔಷಧಿ ನಮಗೆ ಸಿಗಲಿಲ್ಲ ಕಾರಣಕ್ಕೆ ಮೂರು ಡೋಸ್ ಕೊಡ್ಬೇಕಂತ ಹೇಳಿದ್ರೆ ಆದರೂ ಕೊಡಲಿಲ್ಲ ಈಗ ಪಕ್ಕದ ನಮ್ಮ ಬಾಜು ನಮ್ಮ ಅಣ್ಣರು ಅವರು ಗೊಬ್ಬರನ ಹಾಕಿದ್ದಾರೆ ಸರ್ಕಾರಿ ಗೊಬ್ಬರನ್ನ ಹಾಕಿದ್ದಾರೆ ನಾವು ಎರಡು ಟೈಮು ಇದನ್ನು ಕೊಟ್ಟಿದ್ದೇವೆ ಏನ ಹೆಲ್ತಿಗೆ ಹೋದ ಬಾಸು ಬಾಫು ಸೀಲ್ಡ್ ಅಂತೇಳಿ ಅವನ ಕೊಟ್ಟಿದ್ದಾವೆ ನೋಡ್ಬೇಕು ಈಗ ಚೆನ್ನಾಗಿ ಪಸ್ ಚೆನ್ನಾಗೈತಿ ಇಳುವರಿನೂ ನಮಗೆ ಚೆನ್ನಾಗಿ ಬರುತ್ತಾ ಇತ್ತು ಅಂತ ಅನಿಸೈತಿ ಯಾಕಂದ್ರೆ ಮನಿ ನೋಡೋದ್ರಿಂದ ಆಮೇಲೆ ಆಜು ಅದಾವ ಪಕ್ಕ ಅವ್ರದ್ದು ನಮ್ಮದು ಎರಡು ಅಕ್ಕ ಅದಾವೆ ಮನೇ ಚೆನ್ನಾಗಿ ಐತಿ ಯಾಕಂದ್ರೆ ಅವರು ತಿಪ್ಪಿ ಗೊಬ್ಬರ ಸರ್ಕಾರಿ ಗೊಬ್ಬರ ಎರಡೂ ಹಾಕಿದಾರೆ ನಾವು ಬರೀ ಎರಡು ಡೋಸು ಇದನ್ನು ಕೆರಾಣಕ್ಕೆ ಎಲ್ತಿಗೆ ಹೋದ ಔಷಧಿ ಎರಡು ಡೋಸ್ ಕೊಟ್ಟಿದ್ದಾವೆ ಚೆನ್ನಾಗಿ ಐತೆ ನೋಡ್ಬೇಕು ಈಗ ಇಳುವರಿ ನೋಡಿದ್ರೆ ನಮ್ಮದೇ ಚೆನ್ನಾಗಿ ಅನ್ನೋದೈತಿ ಮುಂದೆ ಕಟಾವು ಪೂರ್ತಿ ಆದಮೇಲೆ ಗೊತ್ತಾಗುತ್ತೆ ಮತ್ತು ಈಗ ಯೂಸ್ ಮಾಡ್ತವೆ ನೆಕ್ಸ್ಟ್ ಸೆಪ್ಟೆಂಬರ್ನಿಂದ ಹಾಕ್ಬೇಕಂತ ಇದ್ತವೆ ಇದನ್ನ ಯೂಸ್ ಮಾಡ್ಬೇಕು ಅಂತ ನಿಮ್ಗೆ ಹೆಂಗೆ ಮನಸ್ಸು ಆಗುತ್ತೆ ಅಂದ್ರೆ ಅಂದರೆ ನಮಗೀಗ ಸರ್ಕಾರಿ ಗೊಬ್ಬರ ಆಮೇಲೆ ಇದು ತಿಪ್ಪಿಗೊ ತಿಪ್ಪಿ ಗೊಬ್ಬರ ಸಿಗೋಲ್ಲ ನಾಲ್ಕು ಸಾವಿರ ರೂಪಾಯಿ ಒಂದು ಲೋಡ್ ಸಿಗುತ್ತೆ ಹಾಕೋಕೆ ತುಂಬಿ ಅದು ಏರಕ್ಕ ಅರ್ಡಕ್ಕೆ ವಿಪ್ರೀತ ಬರುತ್ತೆ ಹೊಸರಾಜ್ ಅಂತ ಬಂದ್ರು ಆಮೇಲೆ ನಾವು ನೋಡ್ಕೆ ಬಂದ್ವಿ ಅಲ್ಲಿ ಪ್ಲಾಟ್ಗಳು ಆನ್ಗಲ್ಲು ಆಮೇಲೆ ಆ ಕಡೆ ಪಾಳ ಪಾಳ ಉಮೇಶ್ ಅಂತ ಹೇಳಿ ಮಾಡಿದ್ರು ಅವ್ರ ಪ್ಲಾಟ್ ನೋಡ್ಕೆ ಬಂದ್ವಿ ಚೆನ್ನಾಗಿ ಅನಿಸ್ತು ಮಾಡ್ ನೋಡೋಣ ಅಂತ ಹೇಳಿ ಮಾಡಿದ್ವಿ ಅಲ್ಲಿ ಪ್ಲಾಟ್ ನೋಡಿದಾಗ ಏನು ಇಲ್ಲ ಫಸಲ್ ಅವರು ಒಂದು ನಾನೂರು ಗಿಡ ಮೂರು ಅರವತ್ತೈದಕ್ಕೆ ಕೊಟ್ಟಿದ್ರು ಆ ಒಂದು ದೇಶಕ್ಕೆ ಆಗ್ಬೋದು ಚೆನ್ನಾಗಿ ಆಗ್ಬೋದು ಅನ್ನೋ ಒಂದು ಇದಕ್ಕೆ ನಂಬಿಕೆ ಮಾಡಿದೆ ಐತಿ ಫಸಲನ ಐತಿ ಇಲ್ಲ ಅಂತ ಅಲ್ಲ ನೋಡ್ಬೇಕು ಈಗ ತೂಕ ಮತ್ ಆಮೇಲೆ ಗೊನೇನು ಚೆನ್ನಾಗೈತಿ ನಮ್ಮ ವಸ್ತು ಯೂಸ್ ಮಾಡಿರೋದ್ರಿಂದ ಈಗ ಇಳುವರಿ ಈಗ ಲಾಸ್ಟ್ ಆದ್ಮೇಲೆ ಅದರದ್ದು ಗೊತ್ತಾಗತ್ತೆ ಐತಿ ಚೆನ್ನಾಗಿ ಐತಿ ಐತಿ ಚೆನ್ನಾಗೈತಿ ಯಾಕಂದ್ರ ತಿಪ್ಪಿ ಗೊಬ್ಬರ ಸರ್ಕಾರಿ ಗೊಬ್ಬರ ಹಾಕಿದ್ರಾಮಣ್ಣ ಅದನ್ನ ನಮ್ದು ಗೊನೆ ಒಂದ್ ಸ್ವಲ್ಪ ಬಲ್ಕಟ್ಟ ಟೈಟ್ ಆಗಿ ಕಾಣ್ತಾ ಐತಿ ಈ ಕೆಡಿ ಮೇಲೆ ಇಳುವರೆಗೆ ಗೊತ್ತಾಗಿಬಿಡುತ್ತೆ ಯಾಕಂದ್ರೆ ನಾವು ಸಪ್ರೇಟ್ ತೂಕ ಮಾಡಿಸ್ತೇವೆ ಅವ್ರದ್ದು ನಮ್ಮದು ಸಪ್ರೇಟ್ ತೂಕ ಮಾಡಿಸ್ತಾವೆ ಎರಡು ಕಾಲು ಎಕರೆ ಐತೆ ಅಲ್ಲಿ ಎರಡು ಕಾಲು ಎಕರೆ ಅವ್ರದ್ದು ಬೇರೆ ತೂಕ ಮಾಡಿಸ್ತೇವೆ ನಮ್ಮದೇ ಬೇರೆ ತೂಕ ಮಾಡಿಸ್ತವೆ ಅರಳು ಉದ್ರ ಅರಳು ಕಮ್ಮಿ ಐತಿ ಆಗಿದೆ ಯಾಕಂದ್ರೆ ಈಗ ಈ ಒಂದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ನಾಲ್ಕು ಡೋಸ್ ಕೊಟ್ಟರು ಅಷ್ಟು ತಿಪ್ಪಿಗೊಬ್ಬರದಾಗ ಮೇವತ್ತು ಅಷ್ಟು ಫಲವತ್ತತೆ ಇಲ್ಲ ಮುಂಚೆ ಏನಿದೆ ಶೇಂಗಾ ಒಟ್ಟು ತಗರಿ ಹುಬ್ಲು ಆಮೇಲೆ ರಾಗಿ ಹುಲ್ಲು ಎಲ್ಲ ಪ್ರತಿಯೊಂದು ದನ ತಿಂತದ್ ಈಗ ಬತ್ತಲ್ ಬಿಟ್ರೆ ಗೊಬ್ಬರ ಹಾಕಿದ್ರೆ ಬತ್ತಲ್ ಬಿಟ್ರೆ ನೀನ್ ದನಗಳು ಏನ್ ತಿನ್ನಲ್ಲ ಏನಲ್ಲ ತಂತ್ರಜ್ಞಾನ ವತಿಯಿಂದ ಮಾಹಿತಿ ಮಾಹಿತಿ ಸಿಕ್ಕತ್ ಮಾಹಿತಿ ಏನಪ್ಪಾ ಅಂದ್ರೆ ಯಾವ ಟೈಪ್ ಮಾಡ್ಬೇಕು ಏನು ಮಾಡ್ಬೇಕು ಅಂತ ಹೇಳ್ತ ಸಜೆಷನ್ ಚೆನ್ನಾಗಿ ಕೊಡ್ತಿರಲ್ಲ ಅದು ಮೇನ್ ಯಾಕಂದ್ರ ನಾವು ಸುಮ್ನೆ ಈಗ ಕಲ್ಟಿವೇಶನ್ ಮಾಡಬಾರ್ದು ಅಂತ ಹೇಳಿದ್ರು ನಾವೇನು ಮತ್ತೆ ಮೊನ್ನೆ ಏ ಹೊಲ ಭಾರಿ ಜಬರಿ ಆಯ್ತು ಕಚೇಟಿ ಅಂತ ಮಾಡ್ಬಿಟ್ಟಿ ಅದು ಬೇರೆ ಅಲ್ಲಿ ನೋಡೋತಕ್ಕೆ ಬರಕ್ಕೆ ಬೆಳೆಸಕೆ ಒಂದುವರೆ ವರ್ಷ ಎರಡು ವರ್ಷ ಬೇಕು ಅದೆಲ್ಲ ಕಿತ್ತೋದು ಮತ್ತ್ ಬಂದು ಮೊನ್ನೆ ನೋಡಿದ್ರೆ ಸಚಿನ್ ಸರ್ ನೋಡಿ ಕಲ್ಟಿವೇಶನ್ ಅಂದ್ರೆ ಮತ್ತೆ ಹಂಗ್ ಬಿಟ್ಟದ ವೀಡ್ ಕಟ್ಟ್ರೊಡ್ಕೊಂಡ್ ಆದಷ್ಟು ಯಾರಾಗಲಿ ಉಳುಮೆ ಮಾಡಬಾರ್ದು ಹೊಲನ ವೀಡ್ ಹೊಡ್ಕೊಂಡು ಹೊಲ ಕ್ಲೀನ್ ಮಾಡ್ಕೋಬೇಕಷ್ಟೇ ಬರುತ್ತೆ ಅದು ಎಷ್ಟು ಅಷ್ಟು ಒದಿಕೆ ಇದ್ದಷ್ಟು ಭೂಮಿಗೆ ಒಳ್ಳೇದು ಇಡ್ಸಿತ್ ಮಾಹಿತಿ ಗಿಂತ ಮಾಹಿತಿ ಮುಖ್ಯ ಇದೆ ಮಾಹಿತಿ ಮುಖ್ಯ ನಾವು ಮೆಡಿಸನ್ ಯಾರ ಕೊಡ್ತಾರಂತ ತಂದಾಕ ಲೆಕ್ಕ ಅಲ್ಲ ಅದ್ನ ಯಾವಾಗ ಏನು ಮಾಡ್ಬೇಕು ಯಾವ ಟೈಪ್ ಮಾಡ್ಬೇಕು ಯಾವ್ದು ಯಾರು ಹಾಕ್ಬೇಕು ಅನ್ನೋ ಸಜೆಷನ್ ಮೇನ್ ಮುಖ್ಯ ಅದನ್ನ ಕೊಡ್ತಿದ್ದಾರೆ ಹ್ಞೂ ಓಕೆ ನಮಸ್ಕಾರ ನಮಸ್ಕಾರ